ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು ಪೂರ್ವಗಾಮಿ ಟಿವಿ ಟೆನ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ನಮಸ್ಕಾರ. ಅಥಣಿಯ ವರದಿ ವಿವರ. ಐಪಿಎಸ್ ರವೀಂದ್ರ ಗಡಾದೆ ಸರ್ ಬರ್ತಡೇ ಸೆಲೆಬ್ರೇಷನ್. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿ ಗ್ರಾಮದಲ್ಲಿ ಐಪಿಎಸ್ ಶ್ರೀ ರವೀಂದ್ರ ಗಡಾದೆ ಬರ್ತಡೇ ಆಚರಣೆ ಮಾಡಲಾಗಿದೆ.
ತಾನೇ ಅಂದ ಇರುವುದು ತುಂಬಿ ಬರುವುದು ಚಂದ್ರ.
ಶ್ರೀ ರವೀಂದ್ರ ಗಡಾದೆ ಸರ್ ಅವರು ಮೂಲತಃ ಐಗಳಿ ಗ್ರಾಮದವರಾಗಿದ್ದು, ಬಾಲ್ಯ ವಯಸ್ಸಿನಿಂದ ಅವರು ಪಟ್ಟ ಕಷ್ಟಗಳು ಮತ್ತು ಶಿಕ್ಷಣದಲ್ಲಿ ಉನ್ನತ ವ್ಯಾಸಂಗ ಮಾಡಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆದ ದಾರಿಯಲ್ಲಿ ನಾನು ನಡೆಯುತ್ತೇನೆ ಎಂದು ಹೇಳುತ್ತಾ, ಕಷ್ಟ ಅಂತ ಬಂದವರಿಗೆ ಯಾವುದೇ ಕಾರಣಕ್ಕೂ ರವೀಂದ್ರ ಗಡಾದೆ ಸರ್ ತಮ್ಮ ಕೈಲಿಂದ ಆದಷ್ಟು ಸಹಾಯ ಮಾಡಿ ನಮ್ಮ ದಲಿತ ಜನರು ಮುಂದೆ ಬರಬೇಕು ಅನ್ನೋದೇ ನನ್ನ ಕನಸಾಗಿದೆ ಎಂದು ಜೈಕಾರ ಹೇಳಿದವರು. ಐಗರಿ ಗ್ರಾಮದಲ್ಲಿ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬರ್ತಡೇ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ರವೀಂದ್ರ ಗಡಾದೆ ಸರ್ ಕುಟುಂಬಸ್ಥರೊಂದಿಗೆ ಬಂದು ಐಗಳಿ ಗ್ರಾಮಕ್ಕೆ ಭೇಟಿ ನೀಡಿ ಸಾರ್ವಜನಿಕರು ಸಿದ್ಧಪಡಿಸಿರುವ ಬರ್ತಡೇ ಆಚರಿಸಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಾಂಬಳೆ ಶಾಂತಪ್ಪ ಕಾಂಬಳೆ, ನಿತೀಶ್ ಪಟ್ಟಣ ವಕೀಲರು ಮತ್ತು ವಿಶಾಲ್ ಕಾಂಬಳೆ, ಇನ್ನು ಗ್ರಾಮದ ಹಿರಿಯರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರರು ಸಂತ್ರಾಮ್ ಹೊನಕಾಂಡೆ, ನಿರೂಪಣೆ ವೀಣಾ ಸ್ವಪ್ನಿಲ್ ಕೋಲೆ.
ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ.